ಈ ಕಾರ್ಯಕ್ರಮದ ಪ್ರಾಯೋಜಕರು ಯುವಂ ಯುಗಂ KANNADA ಮಾಸಿಕ ಪತ್ರಿಕೆ.
ನಮಸ್ಕಾರ ವೀಕ್ಷಕರೇ, ಶ್ರೀಗರಿ ವಾರ್ತೆಗರಿಗೆ ಸ್ವಾಗತ. ನಾನು ನಿಮ್ಮ GRAHESHWAR ಗಾರುಡಿಗೇಂದ್ರ.
mysuru, ನವೆಂಬರ್ 20. ನಗರದ ಪಿಡಬ್ಲ್ಯೂಡಿ ಅತಿಥಿ ಗೃಹದಲ್ಲಿ ರೈತ ಮುಖಂಡ ಕುರುಬೂರು ಶಾಂತಕುಮಾರ್ ನೇತೃತ್ವದಲ್ಲಿ ರೈತರ ಸಭೆ ನಡೆಯಿತು. ದೆಹಲಿ ರೈತ ಹೋರಾಟದ ಗಂಭೀರ ಚಳುವಳಿ ಉಪವಾಸ ಸತ್ಯಾಗ್ರಹ ಕುರಿತು ಚರ್ಚೆ. ಡಿಸೆಂಬರ್ 23ರಂದು ಮೈಸೂರಿನಲ್ಲಿ ರಾಜ್ಯ ಮಟ್ಟದ ರೈತ ದಿನಾಚರಣೆಗೆ ಸಿದ್ಧತೆ. ನವೆಂಬರ್ 27ರಿಂದ ಆರಂಭವಾಗಲಿರುವ ದೆಹಲಿ ಚಳುವಳಿ KARNATAKA ರಾಜ್ಯದ ರೈತ ಸಂಘಟನೆಗಳ ಒಕ್ಕೂಟ ನಿರ್ಣಯ ಕುರಿತು ಮುಖಂಡರೊಂದಿಗೆ ಸಭೆ. ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮದ ರೂಪುರೇಷೆಗಳ ತಯಾರಿ, ಸಮಿತಿಗಳ ರಚನೆ, ಹಣಕಾಸು ಸಂಗ್ರಹ ಕುರಿತು ಚರ್ಚೆ ನಡೆಯಿತು. ಸಭೆಯಲ್ಲಿ ರೈತ ಮುಖಂಡ ಕುರುಬೂರು ಶಾಂತಕುಮಾರ್, ವಸಂತಕುಮಾರ್ ಹೊಸಮಠ, ಚೇತನ್ ಕಿರಗಸೂರು, ಶಂಕರ್ ಹತ್ತಳ್ಳಿ, ದೇವರಾಜು, ಮಾದೇವಯ್ಯ, ಬರ್ಡನಪುರ ನಾಗರಾಜು ಸೇರಿದಂತೆ ಹಲವು ರೈತ ಮುಖಂಡರು ಭಾಗಿಯಾಗಿದ್ದರು.
ಇದುವರೆಗೂ ನಮ್ಮ ರಾಜ್ಯಾಧ್ಯಕ್ಷರು ಕಬ್ಬು ಬೆಳೆಗಾರರ ಶಾಂತಕುಮಾರ್ ಅವರು ಪ್ರಾಮಾಣಿಕತೆ ಮತ್ತು ಪಾರದರ್ಶಕತೆ ಬಗ್ಗೆ ಮಾತಾಡೋದು ನನಗೆ ತುಂಬ ಅದ್ಭುತ ಆಯಿತು. ಆದರೆ ಇವಾಗ ನಾನು ಈ ಒಂದು ಸಂಘಟನೆಗೆ ನಾನು ಹಲವಾರು ದಿವಸಗಳಿಂದ ಅಬ್ಸರ್ವ್ ಮಾಡಿ ಇದು ಬಹಳಷ್ಟು ಒಂದು ಗಟ್ಟಿ ಧ್ವನಿನ ಡೆಲ್ಲಿ ಗಂಟ ತಗೋತಾ ಇದೆ ಅನ್ನೋದು ಆಶಾಭಾವನೆ ಇದೆ. ಅದರಲ್ಲಿ ಏನಪ್ಪಾ ಅಂತಂದ್ರೆ, ಕಾರ್ಖಾನೆಗಳು ಇತ್ತೀಚೆಗೆ ಸುಧಾರಿಸಿದಂತಹ ಕಬ್ಬಿನ ತಳಿಗಳು, ಇಂದು ನಮ್ಮ ಮೂಲ ತಳಿ ಏನಿತ್ತು ಆ ಮೂಲ ತಳಿ ನಾಶವಾಗಿದೆ. ಆ ಮೂಲ ತಳಿ ನಾಶವಾಗಿರೋದ್ರಿಂದ ಏನಾಗಿದೆ ಅಂದ್ರೆ, ಅದು ಪರಿಸರ ಸ್ನೇಹಿ ತಳಿ ಇತ್ತು ಯಾವುದು ಮೊದಲಿದ್ದದು, ಅದು ನೂರಾರು ವರ್ಷದಿಂದ ಬೆಳಕ ಬರ್ತಾ ಇತ್ತು. ಒಂದ್ಸಾರಿ ಕಬ್ಬನ್ನ ನಾಟಿ ಮಾಡಿದ್ರೆ ನೀವು 10 ಬೆಳೆ ತೆಗೀರಿ, ಅದರಲ್ಲಿ ಕಳೆ ಬರ್ತಾ ಇತ್ತಿಲ್ಲ. ಇತ್ತೀಚೆಗೆ ಕಾರ್ಖಾನೆಯವರು ತಮ್ಮ ಲಾಭಕ್ಕೋಸ್ಕರ, ಅಂದ್ರೆ ಅವ್ರಿಗೆ ಸಕ್ಕರೆ ಇಳುವರಿ ಬರುತ್ತೆ ಅನ್ನೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ತಳಿನ ಅವರೇ ಸಹ ಸರ್ಟಿಫೈಡ್ ಮಾಡಿ ಕೊಡ್ತಾ ಇದ್ದಾರೆ. ಆ ತಳಿಲಿ ಕಳೆ ಬರುತ್ತ, ಆ ಕಳೆ ಬರೋದಕ್ಕೋಸ್ಕರ ಏನಾಗಿದೆ, ನಾನಾ ಕಂಪನಿಗಳು ಕೆಮಿಕಲ್ ಯೂಸ್ ಮಾಡ್ತಾ ಇದ್ದಾರೆ. ಏನು ಏನು ಎಂಡೋಸಲ್ಫಾನ್ ಯಾವ ರೀತಿ ಆಯ್ತು, ಇವಾಗ ಅದೇ ತರ ರೈತರು ಕೂಲಿ ಲೇಬರ್ ಸಿಗ್ತಾ ಇಲ್ಲ, ಅವರು ಏನು ಮಾಡೋಕ್ಕಾಗಲ್ಲ. ನಮ್ಮ ರೈತರು ಲೇಬರ್ ಬರಲ್ಲ ಅನ್ನೋ ಸಂಕಟಕ್ಕೆ ನಾವು ಔಷಧಿ ತಂದು ಹೊಡಿಲೇಬೇಕು. ಆದ್ರಿಂದ ನಮ್ಮ ಡಿಮ್ಯಾಂಡ್ ಏನು ಅಂದ್ರೆ, ಮಂಡ್ಯ ಕಬ್ಬು ಏನು ಇನ್ನು ಮೂಲ ತಳಿ ಇತ್ತು, ಆ ತಳಿ ಹಾಕಿದ್ರೆ 10 ಬೆಳೆ ಬೆಳೀರಿ, ಅದರಲ್ಲಿ ಕಳೆ ಬರಲ್ಲ. ಅದಕ್ಕೆ ಬೇರುಗಳು ಜಾಸ್ತಿ, ಅಡ್ಡ ಬೇರುಗಳು ಜಾಸ್ತಿ. ಈ ಕಬ್ಬಿಗೆ ಅಡ್ಡ ಬೇರು ಇರಲ್ಲ, ಗೂಟ ಬೇರುಗಳು ಅಂತ ಕೆಳಗಡೆ ಹೋಗೋ ಬೇರು ಇರುತ್ತೆ. ಆ ತಳಿನ ನಾವು ತಂದ್ರೆ ಮಾತ್ರ ಮುಂದೊಂದು ದಿನ ನಮಗೆ ಉಳ್ಕೋಬಹುದು. ಇಲ್ಲಾಂದ್ರೆ ಪರಿಸರನ ನಾವೇ ವಿಷ ಹಾಕಿ ನಮ್ಮ ಭೂಮಿ ತಾಯಿನ ನಾವು ಕೊಲ್ತಾ ಇದ್ದೀವಿ. ಎಲ್ಲವೂ ನಮ್ಮ ಮೂಲ ತಳಿ ಉಳಿಸ್ಕೊಂಡ್ರೆ ನಾವು ಭಾರತ ಕೃಷಿ ಪ್ರಧಾನವಾದ ದೇಶ ಅಂತ ಹೇಳಿ ನನ್ನ ಮಾತನ್ನ ಅಧ್ಯಕ್ಷರಿಗೆ ವಹಿಸಿ ಮುಗಿಸ್ತಾ ಇದ್ದೇನೆ.
ತಮ್ಮ ಹೆಸರು?
ಪ್ರಭುಸ್ವಾಮಿ, ಹಳ್ಳಿಕೆರೆಹುಂಡಿ, ಚಿಕ್ಕಂಚಿತ್ರ ಹೋಬಳಿ.
mysuru ಮತ್ತು ಚಾಮರಾಜನಗರ ಜಿಲ್ಲೆಯ ಪದಾಧಿಕಾರಿಗಳು ನಿಮ್ಮ ನಿಮ್ಮ ಜಿಲ್ಲೆಯಲ್ಲಿ ಜಿಲ್ಲಾಧಿಕಾರಿ ಕಚೇರಿ ಮುಂದೆ 11 ಗಂಟೆಗೆ ಮೌನ ಧರಣಿ ಮೂಲಕ ಬ್ಯಾನರು ಬಂಟಿಂಗ್ಸ್ ಇಟ್ಕೊಂಡು ಅಲ್ಲಿ ಕೂತ್ಕೊಂಡು ಒಂದು 3 ಗಂಟೆ ತನಕ ಕೂತಿದ್ದು, ಆ ನಂತರ ಮೆಮೊರಂಡಮ್ ಕೊಡಬೇಕು, ಮಾಧ್ಯಮದ ಮೂಲಕ ಅದು ಜನರಿಗೆ ಪ್ರಚಾರ ಆಗಬೇಕು. ಒಂದೇ ವಿಚಾರ, ಕನಿಷ್ಠ ಬೆಂಬಲ ಬೆಲೆ ಕಾನೂನು ಖಾತ್ರಿ ಆಗಬೇಕು.
ಯಾಕೆಂದ್ರೆ ಸರ್ಕಾರ ಬೆಂಬಲ ಬೆಲೆ ನಿಗದಿ ಮಾಡ್ತದೆ, ಬೆಲೆ ಕುಸಿತ ಆದ್ರೆ ಪರ್ಚೇಸೇ ಮಾಡಲ್ಲ. ಬೆಲೆ ಕುಸಿತ ಆದಾಗ ರೈತರು ಕಡಿಮೆ ರೇಟು ಮಾರಿ ನಾವೆಲ್ಲ ಸಾಲಗಾರರಾಗ್ತಾ ಇದೀವಿ. ಇಡೀ ದೇಶದ ರೈತರ ಸಮಸ್ಯೆ ಈ ಥರ ಆಗ್ತಾ ಇದೆ. ಸರ್ಕಾರಗಳು ಚೆಲ್ಲಾಟ ಆಡ್ತಾ ಇದೆ. ಸರ್ಕಾರಗಳು ಪ್ರಧಾನಿ ಮೋದಿಯವರು ಕಳೆದ 4 ವರ್ಷದಿಂದನೂ ಕೂಡ ಈ ಹೋರಾಟ ಮಾಡ್ತಾ ಇದ್ರೆ ನಾನು ಬಗೆಹರಿಸ್ತೀನಿ ಅಂತೇಳಿ ಇವತ್ತವರೆಗೆ ಬಗೆಹರಿಸಿಲ್ಲ. ಯಾಕೆ? ಎಲ್ಲ ಸರ್ಕಾರಿ ನೌಕರರಿಗೆ ತಿಂಗಳು ಕರೆಕ್ಟಾಗಿ ಸಂಬಳ ಕೊಡ್ತಾರೆ, ಸಂಬಳ ನಿಗದಿ ಮಾಡ್ತಾರೆ, ಕರೆಕ್ಟಾಗಿ ಸಂಬಳ ಕೊಡ್ತಾರೆ. MLAಗಳು ಮಂತ್ರಿಗಳು ಪೆನ್ಷನ್ ತಗೋತಾರೆ, ಸಂಬಳ ತಗೋತಾರೆ. ಅವ್ರು ಬೇಕಾದ ಸಂಬಳಗಳನ್ನ ನಿಗದಿ ಮಾಡ್ಕೊಂಡು ಕರೆಕ್ಟಾಗಿ ತಿಂಗಳಿಗೋಸ್ಕರ ಸಂಬಳ ತಗೋತಾರೆ. ಅವರಿಗೆಲ್ಲ ಚಾಚು ತಪ್ಪದೆ ಕಾನೂನುಬದ್ಧವಾಗಿ ಏನೇನು ಬರಬೇಕು ಎಲ್ಲ ಬಂದ್ಬಿಡ್ತದೆ. ರೈತ ಉತ್ಪಾದನೆ ಮಾಡೋರಿಗೆ ತಾವು ಏನು ಬೆಳೆಗೆ ಖರ್ಚು ಮಾಡಿರ್ತೀನಿ, ಆ ಖರ್ಚಿನ ಹಣವನ್ನು ಕೂಡ ಸಿಗದಿರುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಇವತ್ತು ನಾವು ಎಲ್ಲರೂ ಯೋಚನೆ ಮಾಡಬೇಕು. ಭತ್ತದ ಬೆಲೆ ಕುಸಿತ ಆಯ್ತಾ ಇದೆ, ಎಲ್ಲ ಬೆಲೆಗಳು ಕುಸಿತ ಆಗ್ತವೆ. ಹೋದ ಸತಿ ಕೊಬ್ಬರಿ ಬೆಲೆ ಇಳಿದೋಯ್ತು, ಕೊಬ್ಬರಿ ಬೆಲೆ ರೈತರು ಆತಂಕಕ್ಕೊಳಗಾದ್ರು, ಕಬ್ಬಿನ ಬೆಲೆ ಇಳಿದೋಯ್ತು, ಸರಿಯಾದ ಕಬ್ಬಿನ ಹಣ ಕೊಡ್ತಾ ಇಲ್ಲ. ಈ ರೀತಿ ರೈತರನ್ನ ತುಂಬಾ ಕಷ್ಟಕ್ಕೆ ಸಿಲುಕಿಸ್ತಾ ಇದ್ದಾರೆ. ಇದರಿಂದನೇ ರೈತರು ಕೃಷಿ ಬಿಟ್ಟು ನಗರಗಳಿಗೆ ವಲಸೆ ಹೋಗ್ತಾ ಇದ್ದಾರೆ, ರೈತರು ಆತ್ಮಹತ್ಯೆ ಮಾಡ್ಕೋತಾ ಇದ್ದಾರೆ, ರೈತರು ಕೃಷಿನೇ ಬೇಡ ಅನ್ನೋ ಪರಿಸ್ಥಿತಿ ನಿರ್ಮಾಣ ಆಗ್ಬಿಟ್ಟಿದೆ. ಆ ಹಿನ್ನೆಲೆಯಲ್ಲಿ ನಾವು ರೈತರು ದೇಶಾದ್ಯಂತ ಅವರಿಗೆ ಶಕ್ತಿ ತುಂಬದೇ ಇದ್ರೆ, ಆ ಹೋರಾಟ ಬೆಂಬಲಿಸದೇ ಇದ್ರೆ ಖಂಡಿತವಾಗ್ಲೂ ಕೂಡ ನಾವು ಯಾರು ರೈತರು ಉಳಿಯಕ್ಕೆ ಸಾಧ್ಯ ಇಲ್ಲ. ಇವತ್ತು ರೈತರ ಅಳಿವು ಉಳಿವಿನ ಪ್ರಶ್ನೆಯಾಗಿದೆ. ಆ ಜಗಜೀತ್ ಸಿಂಗ್ ದಲೇವಾಲ್ ಅವರು ಮಾಡು ಇಲ್ಲವೇ ಮಡಿ ಅನ್ನುವಂಥ ತತ್ವದ ಆಧಾರದ ಮೇಲೆ ಚಳುವಳಿ ಮಾಡ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲ ರೈತರು ಖಂಡಿತವಾಗ್ಲೂ ಕೂಡ ನಿಮ್ಮ ನಿಮ್ಮ ಹಳ್ಳಿಗಳಲ್ಲಿ ಕೆಲವರು ಎಲ್ಲ ತಲೆ ಒಳಗಡೆ BJP, Congress, Janata Dal ಅಂತ ತುಂಬಿಕೊಂಡು ನಮ್ಮ ಜಾತಿ ಆ ಜಾತಿ ಈ ಜಾತಿ ಅಂತ ತುಂಬಿಕೊಂಡು ರೈತರ ಕುಲನೇ ನಾಶ ಆಗ್ತಾ ಇದೆ. ಅದನ್ನೆಲ್ಲ ಅವ್ರು ಗಲೀಜನ್ನೆಲ್ಲ ಕ್ಲೀನ್ ಮಾಡಬೇಕು. ಕ್ಲೀನ್ ಮಾಡಿ ನಾವೆಲ್ಲ ರೈತರಪ್ಪ, ರೈತರು ಉಳಿವಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಪಕ್ಷ ರಾಜಕಾರಣ ಬೇಡ, ಜಾತಿ ರಾಜಕಾರಣ ಬೇಡ, ನಾವೆಲ್ಲ ಸೇರಿ ಬೆಂಬಲ ಕೊಡೋಣ ಅನ್ನುವಂಥ ಭಾವನೆಯನ್ನ ಬಿತ್ತೋ ಮೂಲಕ ರೈತರಿಗೆ ಶಕ್ತಿ ತುಂಬೋಣ. ದೆಹಲಿಯಲ್ಲಿ ಹೋರಾಟ ಮಾಡ್ತಕ್ಕಂಥ ರೈತರಿಗೆ ಶಕ್ತಿ ತುಂಬೋಣ. ಆ ದಿಕ್ಕಿನಲ್ಲಿ mysuru ಜಿಲ್ಲೆಯಲ್ಲೂ ಕೂಡ ನಾಗರಾಜು, ಶಂಕರ್ ಅವರು ಜವಾಬ್ದಾರಿ ತಗೊಂಡು ಆ 26ನೇ ತಾರೀಕು ಕಾರ್ಯಕ್ರಮ ಮಾಡಬೇಕು. ಚಾಮರಾಜನಗರ ಜಿಲ್ಲೆಯಲ್ಲಿ ಮಹಾದೇವಸ್ವಾಮಿ ಮತ್ತೆ ರೇವಣ್ಣವರು ಆ ಪದಾಧಿಕಾರಿಗಳ ಜೊತೆ ಸಭೆ ಮಾಡಿ ಚಾಮರಾಜನಗರ ಜಿಲ್ಲೆಯಲ್ಲಿ ಮಾಡಬೇಕು. ಈಗಾಗಲೇ ಮಂಡ್ಯ ಜಿಲ್ಲೆಯವರು ಆ ಸಂಘಟನೆಯವರು ಒಪ್ಕೊಂಡಿದ್ದಾರೆ, ಹಂಗೆ ಬೇರೆ ಬೇರೆ ಜಿಲ್ಲೆಯವರೆಲ್ಲ ಒಪ್ಕೊಂಡಿದ್ದಾರೆ. ದೇವರಾಜು ಅವರು ಬೆಂಗಳೂರಿಗೆ ಹೋಗ್ಬೇಕು, ಅಲ್ಲಿ ನೆಲಮಂಗಲದವರು ಮತ್ತು ಕನಕಪುರದವರು ಎಲ್ಲ ಸೇರಿಸ್ಕೊಂಡು ಬೆಂಗಳೂರಲ್ಲಿ ಗಾಂಧಿ ಪ್ರತಿಮೆ ಮುಂದೆ ಮೌನ ಧರಣಿ ಮಾಡಬೇಕು. ಇದು ಅವರಾಗಿ ಈಗಾಗಲೇ ಜವಾಬ್ದಾರಿ ಕೊಟ್ಟಿದ್ದೀನಿ. ಈ ಜವಾಬ್ದಾರಿನ ನೀವೆಲ್ಲ ನಿಮ್ಮ ನಿಮ್ಮ ಭಾಗದಲ್ಲಿ ನಿರ್ವಹಣೆ ಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಆ ಒಂದು ರೈತರಿಗೆ ಶಕ್ತಿಯನ್ನು ತುಂಬುವಂಥ ಕೆಲಸ ಮಾಡೋಣ. ಇವತ್ತು ತುಂಬ ರಾಜಕಾರಣ ನಡೀತದೆ, ವಿಚಾರಗಳನ್ನ ಬಿಟ್ಬಿಡ್ತಾರೆ. ರಾಜಕೀಯ ಪಕ್ಷದವರು ಒಂದು ಇಶ್ಯೂ ಎತ್ಕೊಂಡ್ರೆ ನೀವ್ಯಾಕೆ ಮಾತಾಡಲ್ಲ, ನೀವ್ಯಾಕೆ ಮಾತಾಡಲ್ಲ ಅಂತಾರೆ. ರಾಜಕೀಯ ಪಕ್ಷದವರು ವೋಟ್ ಬ್ಯಾಂಕ್ಗೋಸ್ಕರ ರಾಜಕಾರಣ ಮಾಡ್ತಾರೆ. ನಾವು ವೋಟ್ ಬ್ಯಾಂಕ್ ರಾಜಕಾರಣ ಮಾಡ್ಬೇಕಾ? ನಮ್ಗೆ ಅಗತ್ಯತೆ ಇಲ್ಲ ಅದು. ನಮ್ಗೆ ರೈತರ ನೈಜವಾದ ಸಮಸ್ಯೆಗಳು ಇಟ್ಕೊಂಡು ಕೆಲಸ ಮಾಡ್ಬೇಕಾದ್ರು ನಮ್ಮೆಲ್ಲರ ಕರ್ತವ್ಯ. ಅದನ್ನು ಬಿಟ್ಬಿಟ್ಟು ರಾಜಕಾರಣಕ್ಕೋಸ್ಕರ ಅವರು ಟೀಕೆ ಮಾಡ್ತಾರೆ, ಹೋರಾಟ ಮಾಡ್ತಾರೆ ಅಂದ್ರೆ ಅವ್ರನ್ನೆಲ್ಲ ನೋಡ್ಕೊಂಡು ನಾವು ಹೋರಾಟ ಮಾಡೋಕ್ಕಾಗಲ್ಲ. ನಾವು ರೈತರ ಪರವಾಗಿರೋ ಜನ, ರೈತರ ನೈಜವಾದ ಸಮಸ್ಯೆಗಳು ಇಟ್ಕೊಂಡು ಕೇಳಬೇಕಾಗ್ತದೆ. ಕೇಂದ್ರ ಮಂತ್ರಿ ಇರಲಿ, ರಾಜ್ಯದ ಮಂತ್ರಿ ಇರಲಿ, ರಾಜ್ಯ ಮುಖ್ಯಮಂತ್ರಿ ಇರಲಿ, ನಮ್ಮ ಸಮಸ್ಯೆ ಬಗೆಹರಿಸಿ ಅಂತ ನಾವು ಕೇಳಬೇಕಾಗ್ತದೆ. ಈಗ ಭತ್ತಕ್ಕೆ ಬೆಂಬಲ ಬೆಲೆ ಪ್ರೋತ್ಸಾಹಧನ ಕೊಡಿ ಅಂತ ಕೇಳ್ತಾ ಇದೀವಿ. ರಾಜ್ಯ ಸರ್ಕಾರದ ಕರ್ತವ್ಯ ಮಾಡಿ ಅಂತ ಕೇಳಲೇಬೇಕಾಗ್ತದೆ. ನಾವೇ ಯಾರ್ದೋ ಸಂಬಂಧ ಬೆಳೆಸೋದಿಲ್ಲ. ಸಿದ್ದರಾಮಯ್ಯನವರು ನಾಳೆ ಭೇಟಿ ಮಾಡಿ ಅವ್ರಿಗೆ 500 ರೂಪಾಯಿ ತೆಲಂಗಾಣದಲ್ಲಿ ಮತ್ತೆ ತಮಿಳುನಾಡಲ್ಲಿ ಮತ್ತೆ ಆಂಧ್ರ ಪ್ರದೇಶದಲ್ಲಿ ಆಮೇಲೆ ಒರಿಸ್ಸಾದಲ್ಲೆಲ್ಲ 500 ರೂಪಾಯಿ ಭತ್ತಕ್ಕೆ ಹೆಚ್ಚುವರಿ ಬೆಲೆ ಕೊಟ್ಟಿದ್ದಾರೆ, ಕೊಡಿ ನೀವು ಅಂತ ಕೇಳಬೇಕಾಗಿದೆ ನಾವು. ಅದರಿಂದ ನಾಳೆ ಅವ್ರನ್ನ ಭೇಟಿ ಮಾಡಿ ಅದನ್ನು ಕೂಡ ಕೇಳುವಂತ ಕೆಲಸ ಮಾಡ್ತಾ ಇದೀವಿ. ಅದರಿಂದ ನೀವು ಇವತ್ತು ಏನು ವಿಶ್ವ ರೈತರ ದಿನಾಚರಣೆ ವಿಚಾರ ಮತ್ತು ದೆಹಲಿ ಹೋರಾಟದ ಬಗ್ಗೆ ನಿಮ್ಮ ಮುಂದೆ ಪ್ರಸ್ತಾಪ ಇಟ್ಟಿದ್ದೀರಿ. ಆ ಹಿನ್ನೆಲೆಯಲ್ಲಿ ನೀವೆಲ್ಲ 26ನೇ ತಾರೀಕು ಯಾರ್ಯಾರಿಗೆ ಜವಾಬ್ದಾರಿ ಕೊಟ್ಟಿದ್ದೀವಿ, ನೀವೆಲ್ಲ ಎಲ್ಲ ತಾಲೂಕಿನವ್ರ ಜೊತೆ ಮಾತುಕತೆ ಆಡಿ ನೀವು ಕೆಲಸವನ್ನು ಮಾಡಬೇಕು ಅಂತ ಹೇಳ್ತಾ, ಮತ್ತೆ ಏನು ಉಪಸಮಿತಿಗಳ ಸಭೆನೂ ಕೂಡ ಮಾಡಿ ಬಹಳ ಅಚ್ಚುಕಟ್ಟಾಗಿ ಬಹಳ ಅದ್ಭುತವಾಗಿ ಮಾಡೋಣ ಕಾರ್ಯಕ್ರಮನ. ಇದು ಮೈಸೂರಲ್ಲಿ ರೈತರಿಗೆ ಒಂದು ಶಕ್ತಿ ಬರುವಂತ ಕೆಲಸ ಮಾಡೋಣ. ನೂರಾರು ಸಂಘಟನೆಗಳವ, ನೂರಾರು ಜನ ರೈತ ಮುಖಂಡರು ಅಂತಾರೆ, ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾಗಿಲ್ಲ. ಯಾರು ಒಳ್ಳೆ ಕೆಲಸ ಮಾಡ್ತಾರೆ ಅವ್ರಿಗೆ ಗೌರವ ಇದ್ದೇ ಇದೆ, ಪ್ರೀತಿ ಇದ್ದೇ ಇದೆ. ಅದ್ರ ಬಗ್ಗೆ ನಾವು ತಲೆ ಕೆಡಿಸ್ಕೋಬೇಕಾದ ಅವಶ್ಯಕತೆ ಇಲ್ಲ. ಕೀಟ್ಲೆ ಮಾಡೋರು ಇರ್ತಾರೆ, ಕಿತಾಪತಿ ಮಾಡೋರು ಇರ್ತಾರೆ, ಇಲ್ಲ ಸಲ್ಲದ್ ಮಾತಾಡೋರು ಇರ್ತಾರೆ. ಅವ್ರ ಬಗ್ಗೆ ನಾವೇನು ಮಾತಾಡಬೇಕಾದ ಅವಶ್ಯಕತೆ ಇಲ್ಲ. ನಮ್ಮಲ್ಲಿ ಪಾರದರ್ಶಕತೆ ಇರಬೇಕು, ಪ್ರಾಮಾಣಿಕತೆ ಇರಬೇಕು, ನಾವು ಜನರಿಗೆ ವಿಶ್ವಾಸಿಗರಾಗಿರ್ಬೇಕು. ಹಾಗಿದ್ದಾಗ ಮಾತ್ರ ನಮಗೆ ಜನ ಸಹಕಾರ ಕೊಡ್ತಾರೆ. ರೈತರ ಸಮಸ್ಯೆಗಳು ಬೆಳೀತಾ ಇದೆ. ಆ ಹಿನ್ನೆಲೆಯಲ್ಲಿ ಈ ಕಾರ್ಯಕ್ರಮಗಳ ಮೂಲಕ ರೈತರ ಒಂದು ತಟ್ಟ ಹತ್ತಿರಕ್ಕೆ ಹೋಗೋಣ, ರೈತರ ಸಮಸ್ಯೆಗಳನ್ನ ಇಟ್ಕೊಂಡು ಕೆಲಸವನ್ನು ಮಾಡೋಣ ಅನ್ನುವಂಥ ಮಾತನ್ನ ಹೇಳ್ತಾ ಇವತ್ತು ಪತ್ರಕರ್ತರು ಬಂದಿದ್ದಾರೆ. ಪತ್ರಕರ್ತರ ಫೆಬ್ರವರಿ 13ನೇ ತಾರೀಕಿಂದ ದೇಶದ ರೈತರ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಮಾಡಬೇಕು ಅಂತ ಹೇಳಿ ಹೋರಾಟವನ್ನ ನಡೆಸ್ತಾ ಇದ್ದಾರೆ. ದೆಹಲಿಯ ಗಡಿಗಳ ಸುತ್ತ ರೈತರು ಇವತ್ತು ಕೂಡ ಒಂದು ಟ್ರ್ಯಾಕ್ಟರ್ ಎಲೆಯ ಮೂಲಕ ಗಡಿ ರಸ್ತೆಗಳಲ್ಲೇ ಕಾದು ಕುಳಿತಿದ್ದಾರೆ. ಸರ್ಕಾರ ರೈತರ ಸಮಸ್ಯೆಯನ್ನು ಬಗೆಹರಿಸುವ ವಿಚಾರದಲ್ಲಿ ನಿರ್ಲಕ್ಷ್ಯತನ ತೋರ್ತಾ ಇದೆ. ಕೃಷಿ ಉತ್ಪನ್ನಗಳಿಗೆ ಕನಿಷ್ಠ ಬೆಂಬಲ ಬೆಲೆ ಖಾತ್ರಿ ಕಾನೂನು ಜಾರಿಯಾಗಬೇಕು ಅಂತಕ್ಕಂಥದ್ದು ಪಂಜಾಬ್, ಹರಿಯಾಣ, ಉತ್ತರ ಪ್ರದೇಶ, ರಾಜಸ್ಥಾನ ರೈತರ ಬಹಳ ಮುಖ್ಯವಾದಂಥ ವಿಚಾರ. ಕೇವಲ ಅವರು ಆ ರಾಜ್ಯದ ರೈತರಿಗೋಸ್ಕರ ಹೋರಾಟ ಮಾಡ್ತಾ ಇಲ್ಲ, ಇಡೀ ದೇಶದ ರೈತರಿಗಾಗಿ ಹೋರಾಟ ಮಾಡ್ತಾ ಇದ್ದಾರೆ. ಆ ಹಿನ್ನೆಲೆಯಲ್ಲಿ ನಾವು ದೇಶದ ಎಲ್ಲ ರೈತ ಸಂಘಟನೆಗಳು ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ಅಡಿಯಲ್ಲಿ ನಾವೆಲ್ಲ ಬೆಂಬಲಿಸ್ತಾ ಇದ್ದೀವಿ. ನಾವು ತಮಿಳುನಾಡು, ಆಂಧ್ರ, KARNATAKA, ಕೇರಳ ರಾಜ್ಯಗಳ ರೈತರು ಕೂಡ ಅವರ ಜೊತೆ ಇದ್ದೀವಿ.
ಈ ಹಿನ್ನೆಲೆಯಲ್ಲಿ ಸರ್ಕಾರ ನಿರ್ಲಕ್ಷ್ಯತನ ಖಂಡಿಸಿ ಏನು ಫೆಬ್ರವರಿ 25ನೇ ತಾರೀಕಿಂದ ಸಂಸತ್ ಅಧಿವೇಶನ ಆರಂಭ ಆಗ್ತಾ ಇದೆ. ಆ ಹಿನ್ನೆಲೆಯಲ್ಲಿ ಚಳುವಳಿಯ ಗಂಭೀರತೆಯನ್ನು ಸರ್ಕಾರಕ್ಕೆ ಮುಟ್ಟಿಸಬೇಕು, ರೈತರ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತೇಳಿ ನಮ್ಮ ರಾಷ್ಟ್ರೀಯ ರೈತ ಮುಖಂಡರಾದಂಥ ಜಗಜಿತ್ ಸಿಂಗ್ ತಲೈವಾಲ ಅವರು ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆಯ ರಾಷ್ಟ್ರೀಯ ಮುಖಂಡರಾಗಿದ್ದಾರೆ. ಅವರು ಏನೇ ಆಗಲಿ ನನ್ನ ಪ್ರಾಣ ಹೋದ್ರೂ ಚಿಂತಿಲ್ಲ, ರೈತರಿಗಾಗಿ ನನ್ನ ಪ್ರಾಣ ಅಂತ ಹೇಳಿ ತೀರ್ಮಾನ ಮಾಡಿ ಆಮರಣ ಅಂತ ಉಪವಾಸ ಸತ್ಯಾಗ್ರಹವನ್ನ 26ನೇ ತಾರೀಕಿನಿಂದ ಆರಂಭ ಮಾಡ್ತಾ ಇದ್ದಾರೆ. ಅವರ ಆಮರಣ ಅಂತ ಉಪವಾಸ ಸತ್ಯಾಗ್ರಹ ಮಾಡು ಇಲ್ಲವೇ ಮಡಿ, ರೈತರಿಗಾಗಿ ನನ್ನ ಜೀವ ಎನ್ನುವಂತ ಒಂದು ಸ್ಲೋಗನ್ ಅನ್ನು ಹಾಕೊಂಡು ಅವರು ಹೋರಾಟಕ್ಕೆ ಇಳಿತಾ ಇದ್ದಾರೆ. ಈ ಒಂದು ಸಂದರ್ಭದಲ್ಲಿ ದೇಶದ ಎಲ್ಲ ರೈತ ಸಂಘಟನೆಗಳು ಅವರ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನ ಬೆಂಬಲಿಸಬೇಕು ಅಂತ ತೀರ್ಮಾನವನ್ನ ನಾವು ಮಾಡಿದ್ದೇವೆ. ಒಕ್ಕೂರಲ್ಲಿಂದ ಆ ಒಂದು ಹೋರಾಟವನ್ನು ನಾವು ಬೆಂಬಲಿಸ್ತಾ ಇದ್ದೀವಿ. ಬಹಳ ಮುಖ್ಯವಾಗಿ ಆವತ್ತಿನ ದಿನ ನಾವು ಕೂಡ ಅವ್ರ ಜೊತೆ ಇರ್ತೇವೆ. ನಾವು KARNATAKAದ ಕೆಲವು ರೈತ ಮುಖಂಡರು, ತಮಿಳುನಾಡಿನ ರೈತ ಮುಖಂಡರು ಮತ್ತು ಆಂಧ್ರ ಪ್ರದೇಶ, ತೆಲಂಗಾಣ, ಕೇರಳ ಭಾಗದ ರೈತ ಮುಖಂಡರು ಆವತ್ತಿನ ಉಪವಾಸ ಸತ್ಯಾಗ್ರಹದಲ್ಲಿ ಭಾಗವಹಿಸ್ತಾ ಇದ್ದೇವೆ. ಅದ್ರ ಜೊತೆಗೆ ನಮ್ಮ ನಮ್ಮ ರಾಜ್ಯಗಳಲ್ಲಿ ಎಲ್ಲ ರೈತ ಸಂಘಟನೆಗಳು 26ನೇ ತಾರೀಕು ಉಪವಾಸ ಸತ್ಯಾಗ್ರಹವನ್ನು ಬೆಂಬಲಿಸಿ ನಾವು ಏನು ಎಲ್ಲ ಜಿಲ್ಲಾಧಿಕಾರಿಗಳ ಕಚೇರಿಯ ಮುಂದೆ ಆಮರಣಾಂತ ಉಪವಾಸ ಸತ್ಯಾಗ್ರಹವನ್ನು ಬೆಂಬಲಿಸಿ ಧರಣಿಯನ್ನ, ಮೌನ ಧರಣಿಯನ್ನ ಮಾಡೋ ಮೂಲಕ ಜಿಲ್ಲಾಧಿಕಾರಿಗಳಿಗೆ ಮನವಿ ಪತ್ರವನ್ನ ಕೊಡ್ತೀವಿ. ಅಂದ್ರೆ 11 ಗಂಟೆಯಿಂದ 3 ಗಂಟೆ ತನಕ ನಮ್ಮ mysuru, ಚಾಮರಾಜನಗರ ಹಾಗೆ ಎಲ್ಲ ಜಿಲ್ಲೆಗಳಲ್ಲಿ ಮೌನ ಧರಣಿಯನ್ನ ಮಾಡಿ ಆ ರಾಷ್ಟ್ರಪತಿಗಳಿಗೆ ಮತ್ತು ಕೇಂದ್ರದ ಸುಪ್ರೀಂ ಕೋರ್ಟ್ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಾಧೀಶರಿಗೆ ಮನವಿ ಪತ್ರವನ್ನ ಸಲ್ಲಿಸುವಂತ ಕೆಲಸವನ್ನ ಮಾಡಲಿಕ್ಕೆ ತೀರ್ಮಾನವನ್ನ KARNATAKA ರಾಜ್ಯ ರೈತ ಸಂಘಟನೆಗಳ ಒಕ್ಕೂಟ, ಸಂಯುಕ್ತ ಕಿಸಾನ್ ಮೋರ್ಚಾ ರಾಜಕೀಯೇತರ ಸಂಘಟನೆ ತೀರ್ಮಾನವನ್ನ ಕೈಗೊಂಡಿದೆ ಅನ್ನುವಂಥ ವಿಚಾರವನ್ನ ತೀರ್ಮಾನ ಮಾಡಲಿಕ್ಕೆ ನಾವು ಹೇಳಲಿಕ್ಕೆ ಬಯಸ್ತೇನೆ. ದೆಹಲಿ ರೈತ ಮುಖಂಡರ ಪ್ರಾಣಕ್ಕೆ ಏನಾದರೂ ಅಪಾಯ ಆದರೆ ಕೇಂದ್ರ ಸರ್ಕಾರವೇ ಅದರ ಹೊಣೆಯನ್ನು ಹೊರಬೇಕಾಗ್ತದೆ. ಇದು ಗಂಭೀರವಾಗಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ರೈತರ ಬಗ್ಗೆ ಲಘುವಾಗಿ ನಡ್ಕೊಂಡ್ರೆ ನಾವು ಸುಮ್ಮನಿರ್ಲಿಕ್ಕೆ ಸಾಧ್ಯ ಇಲ್ಲ. 80 ಲಕ್ಷ 80 ಕೋಟಿ ರೈತರಿದ್ದೀವಿ. ಈ ರೈತರ ಉಳಿವಿಗಾಗಿ ಸರ್ಕಾರ ಆಡಳಿತಾತ್ಮಕವಾದ ಕೆಲಸ ಮಾಡಬೇಕು. ಬರೀ ಲಘುವಾಗಿ ತಗೊಳ್ಳೋದು, ನಿರ್ಲಕ್ಷ್ಯತನ ತಗೊಳ್ತಾ ಮಾಡೋದಾದ್ರೆ ನಾವು ಗಂಭೀರವಾದಂತ ಎಚ್ಚರಿಕೆ ಕೊಡ್ತಾ ಇದ್ದೀವಿ ಅನ್ನುವಂಥ ಮಾತನ್ನ ಹೇಳಲಿಕ್ಕೆ ನಾನು ಬಯಸ್ತೇನೆ. ಹಾಗೇನೆ ಇವತ್ತು ಬಾಗಲಕೋಟೆ, ಬೆಳಗಾವಿ, ಗುಲ್ಬರ್ಗ ಇನ್ನಿತರ ಜಿಲ್ಲೆಗಳಲ್ಲಿ ರೈತರು ಕಬ್ಬಿನ ದರ FRP ದರ ಅನ್ಯಾಯ ಆಗ್ತಾ ಇದೆ, ಹೆಚ್ಚುವರಿ ಬೆಲೆ ನಿಗದಿ ಮಾಡಬೇಕು ಅಂತೇಳಿ ಒತ್ತಾಯ ಮಾಡಿ ಹೋರಾಟ ಮಾಡ್ತಾ ಇದ್ದಾರೆ. ನಮ್ಮ ಭಾಗದಲ್ಲೂ ಕೂಡ ಕಳೆದ 3 ತಿಂಗಳಿಂದ ಅದೇ ಹೋರಾಟವನ್ನು ಮಾಡ್ತಾ ಇದ್ದೀವಿ. ಸರ್ಕಾರಕ್ಕೆ ಹಲವಾರು ಬಾರಿ ಪತ್ರ ಬರೆದಿದ್ದೀವಿ, FRP ದರ ಹೆಚ್ಚುವರಿ ಮಾಡಬೇಕು ಅಂತ. ಸರ್ಕಾರ ನಿರ್ಲಕ್ಷ್ಯತನ ತೋರಬಾರದು. ಮುಖ್ಯಮಂತ್ರಿಗಳು ತಕ್ಷಣವೇ ಕಬ್ಬು ಬೆಳೆಗಾರರ ರೈತ ಮುಖಂಡರ ಸಭೆಯನ್ನು ಕರೆದು ಕಬ್ಬಿನ FRP ದರಕ್ಕೆ ಹೆಚ್ಚುವರಿ ಬೆಲೆಯನ್ನು ನಿಗದಿ ಮಾಡಿ ರೈತರನ್ನ ರಕ್ಷಣೆ ಮಾಡಬೇಕು, ಆ ಹೋರಾಟ ಮಾಡ್ತಕ್ಕಂಥ ರೈತರ ಒಂದು ಹೋರಾಟಕ್ಕೆ ಮನ್ನಣೆಯನ್ನು ಕೊಡಬೇಕು ಅನ್ನುವಂಥ ಒತ್ತಾಯವನ್ನು ರಾಜ್ಯ ಸರ್ಕಾರಕ್ಕೆ ತರಲಿಕ್ಕೆ ನಾನು ಬಯಸ್ತೇನೆ. ದಿನಾಚರಣೆನ ರೈತರು ಯಾರು ಬೇಕಾದ್ರೂ ಮಾಡಿದ್ರೆ ನಾವ್ಯಾಕೆ ವಿರೋಧ ಮಾಡೋಕ್ಕಾಗ್ತದ? ರೈತರು ಅಂದಮೇಲೆ ರೈತರ ಹಬ್ಬ ಮಾಡೋದು. ನಾವು 23ಕ್ಕೆ ಮಾಡ್ತೀವಿ ಅಂತ ಹೇಳಿದೀವಿ. ರಾಜ್ಯ ಕಬ್ಬು ಬೆಳೆಗಾರ ಸಂಘದಿಂದ ನಾವೇನು ಹೊಸದಾಗಿ ಏನು ಮಾಡ್ತಾ ಇಲ್ಲ. ಯಾರ್ಯಾರು ಹೊಸದಾಗಿ ಮಾಡ್ತಾರೋ ಅವ್ರನ್ನ ನೀವು ಪ್ರಶ್ನೆ ಕೇಳ್ಬೋದು, ಯಾವ ಉದ್ದೇಶಕ್ಕೆ ಮಾಡ್ತೀರಾ ಅಂತ. ನಾವು ಮಾಡ್ತಾ ಇರೋದು ಕಳೆದ 4-5 ವರ್ಷಗಳಿಂದ ನಿರಂತರವಾಗಿ ಮಾಡ್ತಾ ಇದ್ದೀವಿ. ಧಾರವಾಡದಲ್ಲಿ ಮಾಡಿದ್ದೀವಿ, ಬೆಂಗಳೂರಲ್ಲಿ ಮಾಡಿದ್ದೀವಿ, mysuru ಲ್ಲಿ ಮಾಡಿದ್ದೀವಿ, ಹಾಗೆ ಬೇರೆ ಬೇರೆ ಜಿಲ್ಲೆಗಳಲ್ಲೂ ಕೂಡ ಮಾಡಿದ್ದೀವಿ. ರಾಜ್ಯ ಮಟ್ಟದ ವಿಶ್ವ ರೈತ ದಿನಾಚರಣೆ ಈ ಕಾರ್ಯಕ್ರಮಕ್ಕೆ ಬೇರೆ ಬೇರೆ ರಾಜ್ಯದ ರೈತ ಮುಖಂಡರು ಬರ್ತಾ ಇದ್ದಾರೆ. ನಮ್ಮ ರಾಜ್ಯದ ಬೇರೆ ಬೇರೆ ರೈತ ಸಂಘಟನೆಗಳು ಅವರು ಕೂಡ ಭಾಗಿಗಳಾಗ್ತಾ ಇದ್ದಾರೆ. ಸಾವಿರಾರು ಸಂಖ್ಯೆಯಲ್ಲಿ ರೈತರು ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಬಹಳ ಮುಖ್ಯವಾಗಿ ವಿಶ್ವ ರೈತ ದಿನಾಚರಣೆಯಲ್ಲಿ ನಮ್ಮ ರೈತರದೇ ಆದಂಥ ಬಹಳಷ್ಟು ಸಮಸ್ಯೆಗಳಿದೆ. ಆ ಸಮಸ್ಯೆಗಳನ್ನು ಸರ್ಕಾರದ ಗಮನ ಸೆಳೆಯುವಂಥ ಕೆಲಸ ಮತ್ತು ಎರಡನೇದಾಗಿ ಆ ವಿಶ್ವ ರೈತ ದಿನಾಚರಣೆ ಸಂದರ್ಭದಲ್ಲಿ ಈ ದೇಶಕ್ಕಾಗಿ ತಮ್ಮ ಪ್ರಾಣವನ್ನು ಕಳ್ಕೊಂಡಂಥ ಏನು ವೀರ ಸೈನಿಕರಿದ್ದಾರೆ, ಆ ಸೈನಿಕರ ಪ್ರಾಣ ಕಳ್ಕೊಂಡಂಥ ಸೈನಿಕರ ಕುಟುಂಬವನ್ನು ಕರೆದು ಗೌರವಿಸುವಂಥದ್ದು ಮತ್ತು ರೈತ ಆತ್ಮಹತ್ಯೆ ಮಾಡಿಕೊಂಡಂಥ ಕುಟುಂಬದವ್ರನ್ನ ಕರೆದು ಗೌರವಿಸುವಂಥದ್ದು ಮತ್ತು ಸ್ವತಂತ್ರ ಯೋಧರ ಕುಟುಂಬದವರನ್ನ ಕರೆದು ಗೌರವಿಸುವಂಥದ್ದು ಮತ್ತು ರೈತರ ಒಂದು ವಿಚಾರದಲ್ಲಿ ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡ್ಕೊಂಡು ರೈತರಿಗಾಗಿ ದುಡಿಮೆ ಮಾಡ್ತಾ ಇದ್ದಾರೆ ಅಂತ್ಯವ್ರನ್ನೆಲ್ಲ ಕರೆದು ಗೌರವಿಸುವಂಥದ್ದು ನಾವು ವಿಶ್ವ ರೈತ ದಿನಾಚರಣೆ ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಮತ್ತೆ ಮುಂದಿನ ವಾರ್ತೆಗರಿಯಲ್ಲಿ ಭೇಟಿಯಾಗೋಣ. ಶ್ರೀಗರಿ ನಿಮ್ಮ ಮನದಾಳದ ಗರಿ. ನಮಸ್ಕಾರ.
ಶ್ರೀಗರಿ ನಿಮ್ಮ ಮನದಾಳದ ಗರಿ, ಶ್ರೀಗರಿ ನಿಮ್ಮ ಭಾವನೆಗಳ ಗರಿ, ಶ್ರೀಗರಿ ನಾಡಿನ ಹೆಮ್ಮೆಯ ಗರಿ.
ಮನೆ ಮನಗಳ ಗರಿದು ಶ್ರೀಗರಿ, ತನು ಮನ ಧನಗಳ ಗರಿದು ಶ್ರೀಗರಿ, ವಿಶ್ವದ ದೇಶದ ನಾಡಿನ ಗರಿದು ಶ್ರೀಗರಿ. ಶ್ರೀಗರಿ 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 ನಿಮ್ಮ ಮನದಾಳದ ಗರಿ.